Aurad ಪಟ್ಟಣದ ಇತಿಹಾಸ ಪ್ರಸಿದ್ಧಿ ಶ್ರೀ ಉದ್ಭವಲಿಂಗ amareshwara ಜಾತ್ರಾ ಮಹೋತ್ಸವ ನಿಮಿತ್ತ ಶುಕ್ರವಾರ ನಸುಕಿನ ಜಾವ ಭಕ್ತರ ಜೈಘೋಷಗಳ ನಡುವೆ ವೈಭವದಿಂದ ರಥೋತ್ಸವ ನೆರವೇರಿದೆ. ವಿವಿಧ ಪುಷ್ಪಗಳಿಂದ ಅಲಂಕೃತಗೊಂಡಿದ್ದ ರಥಕ್ಕೆ amareshwara ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಮುಂದೆ ಸಾಗುತ್ತಿದ್ದಂತೆ ಶ್ರೀ amareshwara ಮಹಾರಾಜ ಕಿ ಜೈ, ಓಂ ಭಲ ಶಂಕರ ಭಲ ಜಯಘೋಷಗಳು ಮೊಳಗಿದವು. ಡೋಳು ವಾದ್ಯ, ಭಜನೆ, ನಂದಿಕೋಲು, ಜಾನಪದ ಕಲಾ ತಂಡಗಳ ಪ್ರದರ್ಶನ ರಥೋತ್ಸವ ಮೆರುಗು ಹೆಚ್ಚಿಸಿದವು. ಭಕ್ತರು ಉತ್ತತ್ತಿ, ಪೇಡ, ಬಾಳೆಹಣ್ಣು ರಥದ ಮೇಲೆ ಎಸೆದು ಭಕ್ತಿ ಪ್ರದರ್ಶಿಸಿದರು. ಇದೇ ವೇಳೆ ಉತ್ತರ ಕರ್ನಾಟಕ ಸುದ್ದಿವಾಹಿನಿ ಜೊತೆಗೆ ಮಾತನಾಡಿದ ಮಾಜಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಹಾಗೂ ಹಾಲಿ ಸಂಸದರಾದ ಸುನಿಲ್ ಕುಮಾರ್ ದೇಶಮುಖ್ ಮಾತನಾಡಿ, ಕಳೆದ ಐದು ದಿನಗಳಿಂದ ನಡೆಯುತ್ತಿರುವ ಶ್ರೀ amareshwara ಜಾತ್ರೆ ಶುಕ್ರವಾರ ರಥೋತ್ಸವ ಮೂಲಕ ಸಂಪನ್ನಗೊಂಡಿತು. ರಾಜ್ಯ ಸೇರಿ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶ ಸಹಸ್ರಾರು ಭಕ್ತರು ಆಗಮಿಸಿ ಹರಕೆ ಸಲ್ಲಿಸಿ ದೇವರ ದರ್ಶನ ಪಡೆದರು. ಶಾಂತಿಯುತ ಜಾತ್ರೆಗೆ ತಾಲೂಕು ಆಡಳಿತ, ದೇವಸ್ಥಾನ ಸಮಿತಿ ಸದಸ್ಯರು, ಯುವಕರ ತಂಡದವರು ಸಾಥ್ ನೀಡಿದ್ದು ಎಲ್ಲರಿಗೂ ಧನ್ಯವಾದ ಎಂದರು.
Amareshwara Maharaj ಕಿ ಜೈ. ನಮ್ಮ amareshwara ಜಾತ್ರಾ ಮಹೋತ್ಸವ ಐತಿಹಾಸಿಕ ಕಾಲದಿಂದ ನಡ್ಕೋತಾ ಬಂದಿದೆ. ಈ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ಜಾತ್ರಾ ಮಹೋತ್ಸವದಲ್ಲಿ ಎಲ್ಲ ಬಂದಿದ್ದಂಥ ಭಕ್ತಾದಿಗಳು ಎಲ್ಲರಿಗೆ ಸ್ವಾಗತ ಕೋರುತ್ತಾ ಪ್ರತಿ ಈ ಪ್ರತಿ ವರ್ಷದಂತೆ ಈ ವರ್ಷವೂ ಚೆನ್ನಾಗಿ ಎಲ್ಲ ನಮ್ಮ ಜಾತ್ರಾ ಮಹೋತ್ಸವ ಜರುಗಲಿ ಎಂದು ಅಮರೇಶ್ವರನ ಪಾದದಲ್ಲಿ ಕೇಳಿಕೊಳ್ಳುತ್ತೇನೆ. ಮತ್ತು ನಮ್ಮ ಈ ಜಾತ್ರೆಗೆ ಸಹಕಾರ ನೀಡಿದಂಥ ನಮ್ಮ ತಾಲೂಕು ಆಡಳಿತ ವೃಂದದವರಿಗೆ ಧನ್ಯವಾದ ತಿಳಿಸ್ತೀನಿ. ಮತ್ತು ನಮ್ಮ ಪೊಲೀಸ್ ವೃಂದದವರಿಗೆ ಧನ್ಯವಾದ ತಿಳಿಸ್ತೀನಿ. ಎರಡು ಮಾತು ಮುಗಿಸ್ತೀನಿ.
ಏನೆಲ್ಲ ವಿಶೇಷ
ನಮ್ಮ ಜಾತ್ರೆಯಲ್ಲಿ ವಿಶೇಷತೆ ಅಂದರೆ ನಿನ್ನೆ ಅಗ್ಗಿ ಪೂಜೆ ಇತ್ತು, ಇವತ್ತು ರಥ ತಿರುಗ್ ರಥ ತಿರುಗುತ್ತೆ, ನಾಳೆ ಜಂಗಿ ಕುಸ್ತಿ ಇರುತ್ತೆ, ನಾಡಿದ್ದು ಪಶು ಪ್ರದರ್ಶನ ಅಂತ ಇರುತ್ತೆ. ರಾಷ್ಟ್ರದಲ್ಲಿ ಪ್ರಖ್ಯಾತಿ ಪಡೆದಂಥ ಒಂಟೆ ಜಾತ್ರೆ ನಮ್ಮ Aurad ಜಾತ್ರೆಯಲ್ಲಿ ಒಂಟೆ ಜಾತ್ರೆ ಪ್ರಸಿದ್ಧಿ ಪಡೆದಂಥದ್ದು. ಒಂದು ನನ್ನ ಅಂದಾಜು ಸುಮಾರು ನಾಲ್ಕೈದು ಲಕ್ಷ ಜನ ಬರ್ತಾರೆ.
ಇನ್ನು ಉತ್ಸವದಲ್ಲಿ ವಿವಿಧ ರಾಜ್ಯಗಳಿಂದ ಭಕ್ತರು ಆಗಮಿಸುತ್ತಿದ್ದು, ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ಒದಗಿಸಲಾಗಿದ್ದು, ಎಲ್ಲ ಕಡೆಗಳಿಂದ ಎಚ್ಚರಿಕೆಯ ಕ್ರಮಗಳನ್ನು ಜರುಗಿಸಲಾಗಿದೆ ಎಂದು ಭಾಲ್ಕಿ ಡಿವೈಎಸ್ಪಿ ಶಿವಾನಂದ್ ಪವಾಡ್ ಶೆಟ್ಟಿ ತಿಳಿಸಿದ್ದಾರೆ.
ನಗರದ ತಾಲೂಕಿನ ಮಹಾಜನತೆಗೆ amareshwara ಜಾತ್ರಾ ಮಹೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಈಗ ಜಾತ್ರೆ ಸಂದರ್ಭದಲ್ಲಿ ಈಗ ಮೇನಂದರೆ ಇವತ್ತು ಬೆಳಗ್ಗೆ ಅಗ್ನಿ ಆಯಿತು. ನಿನ್ನೆಯಿಂದ ಪಲ್ಲಕ್ಕಿ ಸ್ಟಾರ್ಟಾಗಿ ರಾತ್ರಿ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದು ರೀಚ್ ಆಯಿತು. ಈ ರಾತ್ರಿ ಏನದಲ್ಲ ಪಲ್ಲಕ್ಕಿ ಮತ್ತು ರಥೋತ್ಸವ ಸ್ಟಾರ್ಟ್ ಆಗುತ್ತೆ. ರಾತ್ರಿ ಬೆಳಗ್ಗೆ ಮೂರು ಗಂಟೆಗೆ ಪಲ್ಲಕ್ಕಿ ಮುಗಿದ ಮೇಲೆ ಬೆಳಗ್ಗೆ ಮೂರು ಗಂಟೆಗೆ ಎರಡೂವರೆ ಮೂರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಈ ಬಂದೋಬಸ್ತಿ ಕರ್ತವ್ಯಕ್ಕೆ ನಮ್ಮ ಪೊಲೀಸ್ ಇಲಾಖೆಯಿಂದ ಇಡೀ ಇಡೀ ಜಿಲ್ಲೆಯಿಂದ ಎಲ್ಲ ಸಿಬ್ಬಂದಿಗಳನ್ನು ನಿಯೋಜಿಸು ಒಂದು ಕೆ ಎಸ್ ಆರ್ ಪಿ, ಎರಡು ಡಿ ಆರು ಮತ್ತು ಇಬ್ಬರು ಸಿ ಪಿ ಐ ಮತ್ತು ಐದು ಜನ ಪಿ ಎಸ್ ಐಗಳು ಮತ್ತು ಎಪ್ಪತ್ತು ಜನ ಎಚ್ ಸಿ ಪಿ ಸಿಗಳು ಮತ್ತು ಐದು ಎ ಎಸ್ ಐಗಳನ್ನು ನಿಯೋಜಿಸಿದ್ವಿ ಈ ಕಾರ್ಯಕ್ರಮ ಈ ಬಂದ ಬಂದೋಬಸ್ತಿ ಕರ್ತವ್ಯದಲ್ಲಿ. ಮುಖ್ಯವಾಗಿ ಇಲ್ಲಿ ಏನದಲ್ಲ, ಅಲ್ಲಿ ಕಾಲ್ತುಳಿತ ಆಗಬಾರ್ದು, ನೂಕು ನುಗ್ಗಾಟ ಆಗಬಾರ್ದು, ಮತ್ತು ಎಲ್ಲ ಇದು ವಿಶೇಷವಾಗಿ ಕ ಎಲ್ಲಿ ಎಲ್ಲ ಇದು ಕಳ್ಳತನ ಪ್ರಕರಣಗಳು ದಾಖಲಾಗಬಾರ್ದು, ಚೈನ್ ಸ್ನ್ಯಾಚಿಂಗ್ ಅಂತ ತಿಳ್ಕೊಂಡು ನಾವು ಪ್ರಿಕಾಷನ್ ತೊಗೊಂಡು ಮುನ್ನೆಚ್ಚರಿಕೆ ತೊಗೊಂಡು ಸಿಬ್ಬಂದಿಯನ್ನು ನಿಯೋಜಿಸಿದ್ದೀವಿ. ನಾಳೆ ಒಂದು ಸತ ಎಲ್ಲ ಮಾ Aurad ನಗರ ಜನತೆಯಲ್ಲಿ ಇವತ್ತು ಇಲ್ಲಿವರೆಗೂ ಶಾಂತಿಯುತವಾಗಿ ಜಾತ್ರಾ ಕಾರ್ಯಕ್ರಮಗಳು ನಡೆದಿದ್ದಾವೆ. ಈ ನಾಳೆಯೂ ಸತೆ ಮತ್ತು ಕುಸ್ತಿ ಸಂದರ್ಭದಲ್ಲಿಯೂ ಸತೆ ಶಾಂತಿಯುತವಾಗಿ ಜಾತ್ರಾ ಕಾರ್ಯಕ್ರಮ ನಡೆಸಿ ಪೊಲೀಸ್ ಇಲಾಖೆ ಜೊತೆಗೆ ಕಾನೂನು ಸುವ್ಯವಸ್ಥೆ ಕಾಪಾಡಲಿ ಎಲ್ಲರೂ ಸಹಕರಿಸಬೇಕಂತೇಳಿ ನಾನು ಜನತೆಯಲ್ಲಿ ವಿನಂತಿ ಮಾಡ್ಕೊತೀನಿ.
ಇನ್ನು ಸೋಮವಾರ ಜಾನುವಾರು ಪ್ರದರ್ಶನ ಸೇರಿದಂತೆ ಅನೇಕ ಕಾರ್ಯಕ್ರಮಗಳು ಜರುಗಲಿವೆ. ಇದೇ ವೇಳೆ ಪ್ರಮುಖರಾದ ಬಸವರಾಜ್ ದೇಶಮುಖ್, ಕಲ್ಲಪ್ಪ ದೇಶಮುಖ್, ಗೌರವ್ ದೇಶಮುಖ್, ಶಂಕರ್ ದೇಶಮುಖ್, ಶರಣಪ್ಪ ಪಂಚಾಕ್ಷರಿ, ಶಿವರಾಜ್ ಅಲಾಜೆ, ಶಿವಾನಂದ್ ಕನಕೆ, ರವಿ ಬಂಬುಳಿಗೆ, ಶಂಕು ನಿಷ್ಪಕ್ಷೆ, ಅನಿಲ್ ಬೇಲೂರೆ, ದಯಾನಂದ್ ಘಳೆ, ವೀರೇಶ್ ಅಲ್ಮಾಜೆ, ಡಾಕ್ಟರ್ ಮಹೇಶ್ ಫುಲಾರಿ, ಅಮಿತ್ ಶಿವಪೂಜೆ, ಲೋಕೇಶ್ ಭಾಲ್ಕೆ, ರತಿಕಾಂತ್ ಸ್ವಾಮಿ, ಮಲ್ಲಿಕಾರ್ಜುನ್ ಮೀಸೆ ಇತರರು ಇದ್ದರು.